ನಾನು 2 ವರ್ಷ 2.5 ವರ್ಷ ಇದನ್ನು ಸಾಕಿದ್ದು ಯಾಕೆ ಹೇಗೆ ಅಂದರೆ, ನಿಮ್ಗೆ 2 kg ಬ್ಯಾಗಿಗೆ ಹಾಕ್ತಾನೆ 1,000 1,000 ಹಾಕಿಬಿಟ್ಟು ಅದರ 400-500 ಸೆಲೆಕ್ಟೆಡ್ ಮಾಡ್ತಾನೆ. ಸೆಲೆಕ್ಟ್ ಮಾಡಿ 10 kgಗೆ ಹಾಕ್ತಾನೆ. ಮತ್ತೆ ಸೆಲೆಕ್ಟ್ ಮಾಡಿ ಮತ್ತೆ ನಾನು ತೋಟಕ್ಕೆ ನೆಡ್ತಾನೆ. ಸೆಲೆಕ್ಟ್ ಮಾಡಿ ನೆಟ್ಟಾಗ ಏನಾಕತಿ ನಿಮ್ಗೆ ಗೊತ್ತಾಕತಿ, ಸ್ಕೂಲ್ ಒಳಗೆ ಯಾವ ಥರ ಮಕ್ಕಳನ್ನ ಆಯ್ಕೆ ಮಾಡಿ ಒಂದು ಸ್ಪೋರ್ಟ್ಸಲ್ಲಿ ಸ್ಪರ್ಧೆಗೆ ಬಿಡ್ತಾರೆ ಅಂತ. ಇದು ಮಕ್ಕಳ ಥರನೇ ಇದು ಅದೇ ಥರ ಆಯ್ಕೆ ಮಾಡಿ ನೀವು ಸ್ಪರ್ಧೆಯಲ್ಲಿ ಇಟ್ಟರೆ ಅಂದರೆ ಅದು ನಿಮಗೆ ಸ್ಪರ್ಧೆ ಫಲಿತಾಂಶನ ಕೊಡ್ತತೆ. ನೀವು ಸುಮ್ಮನೆ ಉಂಡಾಗುತ್ತಿಗೆ ಇದಷ್ಟು ಗಿಡ ನಾನು ಒಂದು ಸರಿ ಸೆಲೆಕ್ಟ್ ಮಾಡಿ ಹಾಕಿರೋದು, ಆದರೆ ಎಲ್ಲ ಒಂದೇ ಥರ ಇಲ್ಲ ನೋಡಿರಿ. ಇದೊಂದು ಸಣ್ಣ ಗಿಡ ಐತೆ, ಇದು ಬೆಳವಣಿಗೆನೂ ಅಷ್ಟೇ, ಯಾವಾಗ ನೀವು ಹೋಗಿ ನಾಟಿ ಮಾಡಿದರೂ ಅಷ್ಟೇ ಬೆಳೀತತ್ತದು. ಅದಕ್ಕೆ ನಾನು ಇದೇ ಥರ ಎಲ್ಲ ಸೆಲೆಕ್ಟ್ ಮಾಡಿ ನನ್ನ ತೋಟಕ್ಕೆ ನನಗೆ ಒಂದು ಮೈಂಡ್ ಮೆಚರ್ಡ್ ಆದಾಗಿಂದ ಈ ಥರ ಸೆಲೆಕ್ಟ್ ಮಾಡಿ ಹಾಕೋದು ಗಿಡ. ನಾನು ಯಾವ ಬೇಕಾ ಹಾಕಲ್ಲ. ಇದು ಈ 2.5 ವರ್ಷದ ಗಿಡ ಐತಲ್ಲ, ಇದು ನೀವು ನೆಟ್ಟರೆ 2 ವರ್ಷಕ್ಕೆ ಇಷ್ಟು ಈ ಥರ ಬರ್ತೈತಿ. ಆಲ್ರೆಡಿ 2 ವರ್ಷಕ್ಕೆ ಈ ಥರ ಬಂದತ್ತೆ. ಈಗ ಇದನ್ನು ಹೋಗಿ ನೀವು ಹಾಕಿದರೆ, ಇದನ್ನು ನೆಲಕ್ಕೆ ಹಾಕಿದ್ರೆ ಸಾಕು, ಹಂಗೆ ಹರ್ಬಡಿಸ್ತದೆ ಅದು ಹೋಗೋಕೆ, ಬೇರೆ ಹೋಗೋಕ್ಕೆ. ಅಂದರೆ ಅದಕ್ಕೆ ಸರಿಯಾಗಿ ಫಲವತ್ತತೆ ಮಾಡಬೇಕು, ಮಾಡಲಿಲ್ಲ ಅಂದರೆ ಓಡಲ್ಲ ಅದು, ಮಾಡಿದರೆ ಓಡ್ತತೆ. ನಾನು ಹೇಳಿದ್ನಲ್ಲ, ಆ ಥರ ಟ್ರೆಂಚ್ ಹೊಡೆದ್ಬಿಟ್ಟು ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಬರ್ತತೆ. ಅದು ಮಣ್ಣು ಲೂಸ್ ಮಣ್ಣು ಬೀಳ್ತಾನೆ ಇರ್ತತಲ್ಲ, ಅದಕ್ಕೊಂದು ಗೊಬ್ಬರ ಕೊಟ್ಟಂಗೆ ಅದು. ನಾವು ಎಷ್ಟೇ ಗೊಬ್ಬರ ಕೊಟ್ಟರು ಅದೊಂದು ಲೂಸ್ ಮಣ್ಣು ಬಿದ್ದಂಗೆ ಅದು ತುಂಬ ಖುಷಿಯಾಗಿ ಹೇಳ್ತತೆ. ನಾನೊಂದು 3 ತಿಂಗಳ ಗಿಡ ತೋರಿಸ್ತೇನೆ ನಿಮಗೆ. ಮೂರು ಮೂರು ಗಿಡ ಹಾಕಿದೆ ನನ್ನಲ್ಲ, ಅದು 3 ತಿಂಗಳ ಗಿಡ ತೋರಿಸ್ತೇನೆ. ಆ ಗಿಡ 3 ತಿಂಗಳಿಗೆ ಹಿಂಗೆ ಬಂದತ್ತ ಅಂತ ನಿಮಗೊಂದು ಅನಿಸ್ತದೆ. ಯಾಕೆಂದರೆ ನನಗೆ ಇಷ್ಟೆಲ್ಲ ಶ್ರಮವಹಿಸಿ ನಾನು 50 ಎಕರೆ ತೋಟ 60 ಎಕರೆ ಕಟ್ಟಿದ್ದೇನೆ, ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಅಣ್ಣ ತಮ್ಮಗಳ್ದೆಲ್ಲ ಡಿವೈಡ್ ಆಗಿ ಒಂದು 10-12 ಎಕರೆ ಒಬ್ರಿಗೆ ಬಂದತ್ತೆ, ಅಷ್ಟು ಮಾಡ್ತಾಯಿದ್ದಾವೆ. ಅಲ್ಲಿಂದನೂ ಅನುಭವ ನನಗೆ. ಅದಕ್ಕೆ ಚೇಂಜ್ ಚೇಂಜ್ ಮಾಡಿ ಮಾಡ್ತಾಯಿದ್ದಾನೆ ಈಗೆಲ್ಲ. ಆವಾಗ ನೀವೆಲ್ಲ ಬರ್ತಾಯಿದ್ದೀರಿ, ನನಗೆ ಮಾತಾಡಿಸ್ತಾ ಇದ್ದೀರಾ, ಇಲ್ಲಾಂದ್ರೆ ನನ್ನ ಯಾರು ಮಾತಾಡಿಸ್ತಾರೆ ಹೇಳ್ರಿ? ಯಾರೂ ಮಾತಾಡ್ಸಲ್ಲ. ಒಂದು ಸ್ಪೋರ್ಟ್ಸಲ್ಲಿ ಒಬ್ಬ ಯಾವುದೇ ಮಗ ಗೆದ್ದ ಚೆನ್ನಾಗಿ ಬಂತಾನೆ, ಅವನು ಒಳ್ಳೆ ಸ್ಪೋರ್ಟ್ಸು ಅಥವಾ ಒಳ್ಳೆ ಮಾರ್ಕ್ಸ್ ತೆಗ್ದಾನೆ, ಇವ್ನು 99% ಮಾರ್ಕ್ಸ್ ತೆಗ್ದಾನೆ ಅಂದರೆ ಅವನಿಗೆ ಎಷ್ಟು ಗೌರವ ಐತಿ ಸಮಾಜದಲ್ಲಿ, ಇನ್ನು ಸಾಮಾನ್ಯರಿಗೆ ಎಷ್ಟು ಗೌರವ ಐತಿ,
ಡಿಫ್ರೆನ್ಸ್ ಇದೆ.
ಹಾಂ ಡಿಫ್ರೆನ್ಸ್ ಇದೆ. ಅದಕ್ಕೆ ಅದು ಎಜುಕೇಷನಲ್ಲಿ, ಇದು ಸ್ಪರ್ಧೆಯಲ್ಲಿ ಎಲ್ಲರೂ ತೋಟ ಮಾಡಿದ್ದಾರೆ, ನಾನು ಮಾಡಿದ್ದೇನೆ. ನನ್ನದೇ ಒಂಥರ ಡಿಫೆಂಡ್ ಇರಲಿ ಅಂತ ನಾನು ಮಾಡ್ತಾಯಿದ್ದೇನೆ. ಈಗ ನನಗೆ ನಾನು ಒಟ್ಟು ಕುಟುಂಬದಾಗಿದ್ದಾಗ ಮಾಡಿದರೆ ಇದೆಲ್ಲ ನನಗೆ ಬಿಡ್ತಿದ್ದಿಲ್ಲ ಅವರು, ಒಟ್ಟು ಕುಟುಂಬದಲ್ಲಿ ಬಿಡ್ತಿದ್ದಿಲ್ಲ. ಏ ಓಡಬೇಡ, ಏ ಓಡಬೇಡ, ಆ ಕಡೆ ತೆಗ್ಗೈತಿ, ಈ ಕಡೆ ತೆಂಬೈತಿ, ಅಲ್ಲಿ ಹುಲಿ ಐತಿ, ಇಲ್ಲಿ ನರಿ ಐತಿ, ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಕವೆ. ಈಗ ನಾನು ಇದೊಂದು ಪ್ಲಾಟು ನನಗೆ ಸ್ವಂತ ಹಂಗೆ ಖಾಲಿ ಜಾಗ ಇಟ್ಕೊಂಡೆ, ನಾನೇ ತಗೊಂಡೆ ಬೇಕು ಅಂತ, ನನ್ನ ಇಷ್ಟ ಹೆಂಗೆ ಬರ್ತೈತೆ ಹಂಗೆಲ್ಲ ಮಾಡಬೇಕು ಅಂತ. ನೋಡಿ, ಇದೊಂದು ಪ್ಲಾಟಲ್ಲಿ 3 ಥರ ನಿಮಗೆ ಕಾಣಿಸ್ತು.
ಇಲ್ಲಿಗೆ. ನಾಲ್ಕನೇ ಥರ ಇನ್ನೊಂದು ಆ ಕಡೆ 3 ಗಿಡ ಹಚ್ಚಿದ್ದಾನೆ ಅಲ್ಲಿ, ಈಗ ಹೊಸ್ದಾಗಿ ಹಾಕಿದ್ದಾನೆ ಸ್ವಲ್ಪ. ಅದೇ ಥರ ಬೇರೆ ಇನ್ನೊಂದು ಪ್ಲಾಟ್ ಇತ್ತು, ಅದಕ್ಕೂ 3 3 ಗಿಡ ಹಾಕ್ತಿದ್ದಾನೆ. 4 ಗಿಡ ಹಾಕಿದ್ರು ಬರ್ತತೆ ಅನ್ನೋದು ನನಗೆ ಕನ್ಫರ್ಮ್ ಆಗೈತೆ.